ಹಾಯ್ ಎಲ್ರಿಗೂ ನಮಸ್ತೆ, Veda Kavya ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಕರಳೆ ಸಾಂಬಾರಿನ ಸಂಭ್ರಮ ಅಂತಲೇ ಹೇಳ್ಬೋದು. ತುಂಬಾ ಅಪರೂಪ ಆಗಿರುವಂಥದ್ದಿದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ಮಕ್ಕಳುಗಳಿಗೆ ಈ ಶೀತಕ್ಕೆ ಇಂಥದಕ್ಕೆಲ್ಲದಕ್ಕೂ ತುಂಬಾ ಒಳ್ಳೆಯ ಇದು ಇರುವಂಥದ್ದು. ಈ ಕರಳೆ ಅಂತೂ ಮಲೆನಾಡು ಸೈಡ್ ಆಗಿರ್ಬೋದು, ಮಂಡ್ಯ ಸೈಡೆಲ್ಲ ತುಂಬ ಯೂಸ್ ಮಾಡ್ತಾರೆ. ನಾವು ಬೇಸಿಕಲಿ ತುಮಕೂರವರಾಗಿರೋದ್ರಿಂದ ನಮ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಒಂದು ಚಿಕ್ಕ ಕತೆ ನಾನು ನಿಮಗೆ ಆಮೇಲೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತ, ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇದನ್ನು ನಾವೇನಂತ ಅಂದರೆ ಕರಳೆನ ಸಿಪ್ಪೆ ಎಲ್ಲ ಅಂದರೆ ಮೇಲ್ಗಡೆ ಲೇಯರ್ ಲೇಯರ್ ಥರ ಎದ್ದೇಳುತ್ತೆ, ಅದನ್ನೆಲ್ಲ ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗೆ ಒಳಗಡೆ ದಿಂಡು ಬರುವಂಥದ್ದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೇನಂತ ಅಂದರೆ ಇದರಲ್ಲಿ ವಿಷಕಾರಿ ಅಂಶ ಜಾಸ್ತಿ ಇರೋದ್ರಿಂದ ಆದಷ್ಟು ಚೆನ್ನಾಗಿ ತೊಳಿಬೇಕು, ಒಂದು 10 ಟೈಮ್ಸ್ ತೊಳಿಬೇಕು ಅಂತ ಹೇಳ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತಂದರೆ ಇದನ್ನು 3 ದಿವಸ ಈ ಥರ ಹಚ್ಬಿಟ್ಟು ನೆನೆಸ್ಬಿಟ್ಟಿರ್ತಾರೆ. ಪ್ರತಿ ಸಲ ಪ್ರತಿ ಬೆಳಗ್ಗೆ ಸಂಜೆ ನೀರು ಚೇಂಜ್ ಮಾಡ್ತಾ ಇರ್ತಾರೆ. ನೀರು ಚೇಂಜ್ ಮಾಡಬೇಕಾದ್ರೆ ಕೂಡ ತೊಳೆದು ತೊಳೆದು ನೀರು ಚೇಂಜ್ ಮಾಡ್ತಾ ಇರ್ತಾರೆ. ಇದನ್ನು ನಾನು ಏನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ನಾನು ಬೆಳಗ್ಗೆ ಇದು ಸಿಪ್ಪೆ ಎಲ್ಲ ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ನೆನೆಸಿಟ್ಟಿದ್ದೆ. ಇದು ನೆನೆಯೋಕ್ಕಿಟ್ಟಾದಮೇಲೆ ಇದಕ್ಕೆ ಕಬ್ಬಣದಲ್ಲಿರುವಂಥದ್ದು ಒಂದು ಮಳೆ ಆಗಿರ್ಬೋದು, ಒಂದು ಸಣ್ಣ ಚಾಕು ಆಗಿರ್ಬೋದು, ಕಬ್ಬಣದ ಐಟಮ್ಗಳು ಹಾಕಬೇಕು ಅಂತ ಹೇಳ್ತಾರೆ. ಇದು ತುಂಬ ಉಷ್ಣ ಆಗಿರೋದ್ರಿಂದ ಇದಕ್ಕೆ ಎಲ್ಲ ಥರದ ಕಾಳುಗಳಾಗಿರ್ಬೋದು. ನೋಡಿ, ನಾನೆಲ್ಲ ಕಾಳುಗಳು, ತರಕಾರಿ, ಸೊಪ್ಪು ಮತ್ತು ಬೇಳೆಕಾಳುಗಳು ಮನೇಲಿ ಇರುವಂಥದ್ದು, ತುಂಬ ಹೊರ್ಗಡೆ ತಂದು ಮಾಡುವಂಥದ್ಕಿಂತಲೂ ಮನೇಲಿ ಏನಿದೆಯೋ ಆದಷ್ಟೂ ಸಾಂಬಾರ್ಗೆ ಪ್ರತಿನಿತ್ಯ ಏನು ನಾವು ಬಳಸ್ತಾ ಇರ್ತೀವಲ್ವ ಆ ಥರ ಕಾಳುಗಳು, ಸೊಪ್ಪು, ತರಕಾರಿ ಎಲ್ಲವುದೂ ಹಾಕಬೇಕು ಅಂತ ಹೇಳ್ತಾರೆ. ಇನ್ನು ಕರಳೆನ ಆದಷ್ಟು ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಒಂದು 7-8 ಸಲ ತೊಳೆದಿದ್ದೀನಿ, ಸಂಜೆ ಒಂದು 7-8 ಸತಿ ಅಡುಗೆ ಮಾಡಬೇಕಾದ್ರೆ ತೊಳ್ಕೊಂಡಿದ್ದೀನಿ. ಅದರಲ್ಲಿ ನೊರೆ ಥರ ಬರುತ್ತೆ, ಆ ನೊರೆನ ನೀಟಾಗಿ ಹೋಗೋವರೆಗೂ, ಬಿಳಿ ನೀರಾಗೋವರೆಗೂ ನಾವು ತೊಳ್ಕೊಬೇಕಾಗತ್ತೆ. ಸೊ ಆದಷ್ಟು ಚೆನ್ನಾಗಿ ತೊಳ್ಕೊಂಡು ಬಳಸೋದು ಒಳ್ಳೆಯದು. ಇನ್ನು ನಾನು ಕುಕ್ಕರ್ಗೆ ಉಂಡೆಕಾಳುಗಳು ನೆನೆಸಿಟ್ಟಿದ್ನಲ್ವ, ಅವನ್ನ ಹಾಕ್ಕೊತಾ ಇದ್ದೀನಿ. ನೀವು ಬೆಳಗ್ಗೆ ಸಾಂಬಾರು ಮಾಡ್ತೀವಿ ಅಂತಂದರೆ ಹಿಂದಿನ ದಿವಸ ರಾತ್ರಿಯೇ ನೆನೆಸಿಡ್ಬೋದು, ಇಲ್ಲ ನಾವು ಸಂಜೆ ಮಾಡ್ಕೊತೀವಿ ಅಂತಂದರೆ ಬೆಳಗ್ಗೆ ನೀವು ನೆನೆಸಿದ್ರೆ ಸಾಕಾಗುತ್ತೆ. ನಾನು ಬೆಳಗ್ಗೆ ನೆನೆಸಿಟ್ಟಿದ್ದೆ.
ಹಾಗಾಗ್ಬಿಟ್ಟು ನಾನು ಸಂಜೆ ಮಾಡ್ಕೊತಾ ಇರೋದ್ರಿಂದ ಕಾಳುಗಳು ಕೂಡ ನೆಂದಿದ್ವು. ಮೊದಲು ಕಾಳುಗಳ್ನ ಒಂದು ಕೂಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಇಟ್ಟಿದ್ದೀನಿ. ಅಷ್ಟರೊಳಗೆ ಮಸಾಲೆಗೆ ರೆಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ತೆಂಗಿನಕಾಯಿ ಮತ್ತು ಸ್ವಲ್ಪ ಟೊಮೊಟೊ, ಈರುಳ್ಳಿ, ಸಾಂಬಾರು ಪುಡಿ, ಹುಣಸೆಹಣ್ಣು, ಸ್ವಲ್ಪ ಕಡಲೆ, ಒಂದೇ ಒಂದು ಸ್ವಲ್ಪ ಕಡಲೆ ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ ಜಾಸ್ತಿ ಬೇಕು ಅಂದರೆ, ಖಾರ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ, ಇದಿಷ್ಟು ಹಾಕ್ಕೊಂಡು ನಾನು ರುಬ್ಕೊಂಬಂದಿದ್ದೀನಿ. ಕುಕ್ಕರ್ ಕೂಡ ಒಂದು ವಿಷಲ್ ಆಗಿದೆ. ಸೊ ನಾನಿವಾಗ ಲಿಡ್ ಓಪನ್ ಮಾಡಿಬಿಟ್ಟು ಅದಕ್ಕೆ ಬೇಳೆಕಾಳಾಗಿರ್ಬೋದು, ಮತ್ತು ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂತಹ, ನೀಟಾಗಿ ತೊಳೆದಿಟ್ಕೊಂಡಿದ್ದಂತಹ ಕರಳೆ ಆಗಿರ್ಬೋದು. ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಈ ಥರ ಎಲ್ಲ ತರಕಾರಿಗಳ ಜೊತೆ ಹಾಕ್ಕೊಂಡು ತಿನ್ನೋದ್ರಿಂದ ಅದು ನಾವು ಕರಳೆ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ನಾನೊಂದು 4-5 ಥರ ತರಕಾರಿ, ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊ ಇದೆಲ್ಲದನ್ನು ನಾನು ಕುಕ್ಕರಲ್ಲೇ ಹಾಕ್ಬಿಟ್ಟು ಒಂದು ಕೂಗು ಕೂಗಿಸ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಆಮೇಲಿಂದ ತಪ್ಪಲೆಲಿ ತುಂಬ ಹೊತ್ತು ಹಿಡಿಯುತ್ತೆ ಬೇಯಿಸ್ಬೇಕಾದ್ರೆ. ಈ ಥರ ಕುಕ್ಕರಲ್ಲಿ ಒಂದು 2 ವಿಷಲ್ ಕೂಗಿಸ್ಕೊಂಬಿಟ್ರೆ ನೀಟಾಗಿ ಕೂಡ ಬೇಯ್ಕೊಂಡಿರುತ್ತೆ. ಆಮೇಲಿಂದ ನಮಗೆ ಈಸಿ ಆಗೋಗುತ್ತೆ ಸಾಂಬಾರು ಮಾಡೋದಕ್ಕೆ. ಸೊ ನಾನು ನಿಮ್ಗೆ ಅವಾಗಲೇ ಒಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿಕೊಂಡು 2 ವಿಷಲ್ ಕೂಗಿಸ್ಕೊಂಬಿಡೋಣ. ಸ್ಟೋರಿ ಏನಪ್ಪ ಅಂತ ಅಂದರೆ, ನಮಗೆ ಈ ಕರಳೆ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸೊ ನಾವು ಇಲ್ಲಿ ಇರೋ ಹತ್ರ ಒಬ್ಬರು ಯಾವಾಗಲೂ ತಂದು ಮಾಡೋರು. ಅವ್ರು ಹೇಳೋರು ಇದು ತುಂಬ ಒಳ್ಳೆಯದು ದೇಹಕ್ಕೆ, ಇದು ಹೊಟ್ಟೆ ಒಳಗೆ ಏನಾದರೂ ಕೂದಲುಗಳಿತ್ತು ಅಂದರೆ ಅಥವಾ ಗೆಡ್ಡೆ ಈ ಥರದ್ದು ಏನಾದರೂ ಇತ್ತು ಅಂದರೆ ಕರಗಿಸುತ್ತೆ, ವರ್ಷಕ್ಕೊಂದು 2-3 ಸತಿನಾದರೂ ತಿನ್ನಬೇಕು ಅಂತ ಅಂದ್ಬಿಟ್ಟು ಹೇಳೋರು. ನಮಗೆ ಗೊತ್ತಿರಲಿಲ್ಲ ಹೇಗೆ ಮಾಡಬೇಕು, ಇದು ಹೇಗೆ ಬಿಡಿಸ್ಬೇಕು, ಕಟ್ ಮಾಡಬೇಕು, ಏನೂ ಗೊತ್ತಿರಲಿಲ್ಲ. ಅವ್ರು ಹೇಳ್ಕೊಟ್ಟಿರೋದಾದಮೇಲೆ ಆವಾಗಲಿಂದ ನಾವು ಕೂಡ ವರ್ಷಕ್ಕೆ ಒಂದು ಸಲ 2 ಸತಿ ಈ ಸಾಂಬಾರು ಮಾಡ್ತೀನಿ. ನಾನು ಕೂಡ ಮನೆಯವರೆಲ್ಲರಿಗೂ ಇಡ್ತೀನಿ. ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಳಿಗೆ ಗೊತ್ತಿಲ್ಲದೆ ಏನಾದರೂ ತಿಂದ್ಕೊಂಡು ಈ ಥರದ್ದು ಏನಾದರೂ ಹೊಟ್ಟೆ ಒಳಗಿತ್ತು ಅಂತಂದರೆ ಇದು ಕರಗಿಸುತ್ತೆ ಅಥವಾ ಮೋಷನಲ್ಲೆಲ್ಲ ನೀಟಾಗಿ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅವರು ಹೇಳಿದರು. ಹಂಗಾಗ್ಬಿಟ್ಟು ನಾನು ಈ ಸಾಂಬಾರನ್ನ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದು. ಇದು ನಮ್ಮಮ್ಮಂಗೆ ಹೇಳ್ಕೊಟ್ಟಿದ್ರು, ನಮ್ಮಮ್ಮ ನನಗೆ ಹೇಳ್ಬಿಟ್ಟು ನಾನು ಇವಾಗ ಇದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇನ್ನು ಕಾಳುಗಳು, ಬೇಳೆ ಮತ್ತು ತರಕಾರಿ ಎಲ್ಲ ಬೆಂದಾದಮೇಲೆ ಸೊಪ್ಪು ಕೊನೇಲಿ ಹಾಕ್ಕೊಂಡೆ ನಾನು ಸೊಪ್ಪನ್ನ. ಯಾಕೆ ಅಂತಂದರೆ ಸೊಪ್ಪು ಸ್ವಲ್ಪ ಹೊತ್ತಿಗೆ ಬೆಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸೊಪ್ಪನ್ನ ಕೊನೇಲಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಅದು ಸ್ವಲ್ಪ ಕುದೀಲಿ ಅಂತ ಅಂದ್ಬಿಟ್ಟು ಬಿಟ್ಕೊಂಡೆ. ಕುದ್ದಾದಮೇಲೆ ನಾವೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ವ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಒಗ್ಗರಣೆ ನಾನು ಲಾಸ್ಟಲ್ಲಿ ಹಾಕ್ತೀನಿ. ಮಸಾಲೆ ಹಾಕ್ಕೊಂಡು ತರಕಾರಿ ಜೊತೆಗೆ ಚೆನ್ನಾಗಿ ಕುದಿಸ್ಕೊಂಡ್ರೆ ಎಲ್ಲ, ಅಂದರೆ ತರಕಾರಿಗೆ ಮತ್ತು ಬೇಳೆ ಕಾಳು ಎಲ್ಲದಕ್ಕೂ ಮಸಾಲೆ ಹೊಂದ್ಕೊಳ್ಳುತ್ತೆ. ಸಾರು ಮಾತ್ರ ತುಂಬಾ ರುಚಿಯಾಗಿ ಇರುತ್ತೆ. ಇದು ಅನ್ನಕ್ಕೆ, ಮುದ್ದೆಗೆ ಮತ್ತು ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತಿನ್ಬೋದು.
ಬೇರೆ ಸೈಡು ಇದನ್ನೆಲ್ಲ 3-3 ದಿವಸ ಇಟ್ಕೊಂಡು ತಿಂತಾರೆ, ಮತ್ತು ಮಾಡಿಬಿಟ್ಟು ಎಲ್ರಿಗೂ ಹಂಚುತ್ತಾರೆ. ಅಷ್ಟು ಒಂದು ಒಳ್ಳೆಯದಿದೆ ಇದು ಬಿದಿರು. ನಿಮ್ಮಲ್ಲೂ ಎಲ್ಲಾದರೂ ಸಿಕ್ತು ಅಂತಂದರೆ ದಯವಿಟ್ಟು ಮಾಡ್ಕೊತೀನಿ. ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಗೂಗಲಲ್ಲಿ ಸರ್ಚ್ ಮಾಡಿ, ಖಂಡಿತ ಸಿಗುತ್ತೆ ಅಂತ ಹೇಳ್ತಾ ಇನ್ನೂ ಒಗ್ಗರಣೆಗೆ ಹಾಕೊಂಬಿಡೋಣ. ಇದೇ ಟೈಮಲ್ಲಿ ನೀರು ಎಷ್ಟು ಬೇಕು ಅಂತ ಹೆಚ್ಚಿಸ್ಕೊಂಡು ಕುದಿಯೋಕೆ ಇಟ್ಕೊಂಡಿದ್ದೀನಿ. ನಾನು ಒಗ್ಗರಣೆಗೆ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದಿಷ್ಟೇನೆ. ಎಣ್ಣೆಗೆ ಇದನ್ನೆಲ್ಲದು ಹಾಕ್ಕೊಂಡು ಅದು ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಸೊ ಒಗ್ಗರಣೆ ಚೆನ್ನಾಗಾಗಲಿ. ಇಲ್ಲೂ ಕೂಡ ಸಾಂಬಾರು ಕುದೀತಾ ಇದೆ, ಮನೆಯೆಲ್ಲ ಘಮ ಘಮ ಅಂತ ಇದೆ. karale sambar ಮಾಡ್ತೀವಿ ಅಂತ ಅಂದರೆ ನಮ್ಮ ಕಡೆಗೆ ದೇವಸ್ಥಾನಗಳಲ್ಲಿ ಪದಾರ್ಥ ಅಂತ ಮಾಡ್ತಾರೆ. ಅಂದರೆ ಈ ಹಬ್ಬಗಳ ಟೈಮ್ಗಳಲ್ಲಿ ಅಥವಾ ಏನಾದರೂ ಫಂಕ್ಷನ್ ಇದ್ದರೆ ದೇವಸ್ಥಾನದಲ್ಲಿ ಮಾಡ್ತಾರೆ ಸಾಂಬಾರು. ಅಷ್ಟು ರುಚಿಯಾಗುತ್ತೆ. ಹೆಂಗಿರುತ್ತೆ ದೇವಸ್ಥಾನದಲ್ಲೂ ಅದೇ ರೀತಿ ಈ karale sambar ಇರುತ್ತೆ. ಆ karale sambar ಮಾಡೋದೇ ಒಂದು ಸಂಭ್ರಮ. ಮಾಡಿ ಅದರಲ್ಲಿ 2 ದಿವಸ ಊಟ ಮಾಡೋದಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ಮುದ್ದೆಗೆ ಮಾಡ್ತಾಯಿದ್ದೀನಿ, ನಾಳೆ ಇದಕ್ಕೆ ನಾನು ಚಪಾತಿ ಕೂಡ ಮಾಡ್ಕೊತೀನಿ. ತುಂಬ ಗಟ್ಟಿ ಇರುತ್ತೆ ಸಾಂಬಾರು, ತಿನ್ನೋದಕ್ಕಂತೂ ಅದ್ಭುತವಾಗಿರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದಿದು. ಸೊ ಸಾಂಬಾರು ಕುದೀತು, ನಾನು ಒಗ್ಗರಣೆ ಕೂಡ ಹಾಕಿದ್ದೀನಿ. ಚೆನ್ನಾಗಿ ಸಾಂಬಾರು ಕುದೀತಾ ಇರುತ್ತೆ. ಕೊನೆಯದಾಗಿ ಇದಕ್ಕೆ ಏನು ಮಾಡಬೇಕು ಅಂತ ಅಂದರೆ ಸ್ವಲ್ಪ ಬೆಣ್ಣೆ ಹಾಕ್ಕೊತಾರೆ, ಅದಾದಮೇಲೆ ಹಾಲು ಹಾಕ್ತಾರೆ. ಹಾಲು ಏನಕ್ಕೆ ಹಾಕ್ತಾರೆ ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬೇಸಿಕಲಿ ನಾವು ತುಮಕೂರವರಾಗಿರೋದ್ರಿಂದ ನನಗೆ ಅಷ್ಟೊಂದು ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಗೊತ್ತಿರೋವಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಅದಾದಮೇಲೆ ಕೊನೆಯದಾಗಿ ಹಾಲು ಹಾಕ್ಬಿಟ್ಟು ಒಂದು ಕುದಿ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಟ್ರೆ ಆಯಿತು. ಒಳ್ಳೆ ರುಚಿಯಾಗಿರುವಂತಹ karale sambar ರೆಡಿ ಆಗೋಯ್ತು. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.